ಸಿಗದೆ ಇವಾಗ.
ಸಿಗ್ತದೆ ನೋಡಿದ್ದಾರೆ ಸೋಮಣ್ಣ ಓಯ್ ಬಾ.
ಏಯ್ ಪಾಪ,
ಏಟ ಬಿಡಿದ್ದು ಕಾಲಿಗೆ ನಡ್ಕೊಂಬರ್ಬೇಕಲ್ಲ.
ಯಾಕೆ
ಅಯ್ಯೋ ಅಲ್ಲಿ ಕೆಲಸ ಮಾಡತ್ತ ಏಟ ಬಿಡ್ತು.
ಏನು ಕೆಲಸ ಮಾಡ್ತೀನಿ?
ಅಲ್ಲಿ ಕೊಬ್ಬರಿ ಅಂಗಡಿಗೆ ಹೋಯ್ದ್ನಲ್ಲ.
ಯಾಕೆ ಅಲ್ಲಿ ಆಸೆ ಬೇಕೇನೀಗ?
ಇಲ್ಲ
ಕೊನೆಗೆ ಹಂಗೆ ಹಿಂಗೆ ಅನ್ಬೇಡ, ಮಾತು ಕರೆಕ್ಟಾಗಿರ್ಬೇಕು.
ನನಗೇನು ಹಂಗೆ ಅದೇ ನಮ್ಮಲ್ಲಿ
ಅಲ್ಲ ಕೊನೆಗೆ ಆಮೇಲೆ ನನ್ನ ತಾಂಡೆ ಫಾರೆಸ್ಟಿಂದ ಒಳಗೆ ಹಾಕಿಬಿಟ್ಟು ಆಮೇಲೆ ಬೇರೆಯವ್ರ ತಂದು ಇನ್ನು ಮತ್ತಿನ್ನೊಬ್ಬನ ಅಲ್ಲಿ ಕೂರಿಸಿ ಅವೆಲ್ಲ ವ್ಯವಹಾರ ಮಾಡ್ಬೇಡ. ಯಾಕೆಂದ್ರೆ ಮುಂದ್ಗಡೆ
ಬಿಡು, ಬೇರೆ ಆಟೋ ಕೊಡೋದಾದ್ರೆ ನಿಂಗೆ ಆಟ ಬೇರೆ ಯಾಕೆ ಕೊಡಿಸ್ತಾನೆ?
ಅಲ್ಲ, ನಾನು ಇರೋದು ಮಾತಾಡ್ಬೇಕಲ್ವ.
ನನಗೆ ಮತ್ತೆ
ಅವತ್ತು ನೀನು ಹಂಗಂದೆ ಹಿಂಗಂದೆ,
ಎಷ್ಟು ಕೊಡ್ತಾ ಇದ್ದೀರಿ ಈಗ?
ಅದೇ ಮೂವತ್ತು ಸಾವಿರ ಕೊಡ್ತೀನಿ ನಾನು ಸ್ವಾಮಿ.
ಏ ಅಲ್ಲಿ
ನಾನೊಂದು ಐವತ್ತು ಸಾವಿರ ಒಂದು ಎಪ್ಪತ್ತು ಸಾವಿರ ಕೊಟ್ಟು ಒಂದು ಆಟೋ ಕೊಡಿಸು, ಒಂದು ಸೆಕೆಂಡ್ ಹ್ಯಾಂಡ್
ಒಂದು ಐವತ್ತು ಸಾವಿರನಾರು ಕೊಡು ಸೋಮಣ್ಣ. ಸರೋಣ
ಐವತ್ತು
ಆಟೋ ಕೊಡ್ಸು ಅಂದೆ.
ನಿನ್ನಿ ಅಲ್ಲ, ನಿನ್ನಿಂದ ನಿನ್ನಿಂದಲಾರು
ಸಾವಿರ ಕೊಡ್ತೀನಿ ಕೆಳಗಂತ ಬಿಡು. ಈಗ ಏನಾದ್ ಗೊತ್ತಾ,
ಓ ಕ್ಯಾ
ಅಲ್ಲ ನಿನ್ನಿಂದಲಾರು ಈಗ ಒಂದು ಒಂದು ಒಳ್ಳೇದಾಗುತ್ತೆ.
ಸೀದಾ ಇಲ್ಲಿ ನಾನು ಫಾರೆಸ್ಟ್ ಒಳಗೆ ಹೋಗ್ಬೇಕಾ, ನಾನು ಫಾರೆಸ್ಟ್ನವ್ರಿಗೂ
ಹ್ಞೂ
ಫಾರೆಸ್ಟ್ ಏನು ಮಾಡಾಕಲ್ಲ ಕಣ, ಯಾರು ಹೇಳಿದ್ದು?
ಹೆಂಗಾರ
ಅವರು ಗುಡ್ಡದ ಕೆಳಗೆ ಬರೋಕಲ್ಲ, ನೀನು ಯಾಕೆ ಟೆನ್ಷನ್ ಇರ್ತೀಯ?
ಅದು ಆಗ್ಲಿಂದಲೂ
ಇಲ್ಲಿ ನನಗೆ ನನಗೆ ಅದು ಕ್ಲೂ ಏನು ಗೊತ್ತಾ, ನಾನೇ ಒಂದು ಚೆಕ್ ಡ್ಯಾಮಿಗೆ ಜಾಗ ತೋರಿಸು ಅಂತ ಕಳಿಸಿದ್ರು ನನ್ನ. ಮೂರು ಜಾಗ ತೋರಿಸಿ ಅವನಿಗೆ, ಸಾ ಇದೇನು ಸರ್ ಇದು ಅಪ್ಪನಹಳ್ಳಿಯಿಂದ ಬರುತ್ತೆ, ಇದು ಫಾರೆಸ್ಟ್ ಜಾಗ, ಟ್ರೆಂಚ್ ಹೊಡೆದಿದ್ದು ಒಳಗೆ ಕರ್ಕೊಂಡು ಹೋಗ್ತಿದ್ಯಾ ನೀನು ಅಂತ. ಎಲ್ಲ ಇಂಜಿನಿಯರ್ ಎಲ್ಲ ಪರಿಚಯ ಇದ್ದಾರೆ, ಯಾ ಸರ್ ನಿಮಗೆ ಗೊತ್ತಿದ್ದು ಗೊತ್ತಿದ್ದು ಇಲ್ಲಿ ಕರ್ಕೊಂಬಂದ್ರೆ ಅಂತಾರೆ. ಆ ವಿಚಾರಕ್ಕೆ ನಾನು ಹಿಂಗೆ ಹಂಗೆ ಅಂತಿರೋದು. ಏನು ಬಂದ್ರು ಫೇಸ್ ಮಾಡ್ಕೋಬೇಕಾ. ನನ್ನವು ನಾನೇನು ಈಗ ಓದ್ತಿದ್ದಂಗೆ ನಾನು ಪೈರ್ ಮಾಡಿದ್ನ ಇದು ಮಾಡಿದ್ನ, ಆಮೇಲೆ ದಾಖಲಾತಿ ಐತೆ ಅದಕ್ಕೆ ಕೊಡೋಕ್ಕೆ ಏನಿಲ್ಲ.
ಅದು ದಾಖಲಾತಿ
ಅಂದ್ರೆ ನೀನು ಹೋಗಿ ಜೆ ಸಿ ಬಿ ಪಾಸಿ ಬಿ ಕೆಲಸ
ಏನಿಲ್ಲ, ಆದ್ರೂ ಜಮೀನೆಲ್ಲ ಸೋಮಣ್ಣ
ಈಗ ಶಕ್ತಿ ಅದ ಚಿಕ್ಕ ಇಪ್ಪತ್ತೈದು ವರ್ಷದಿಂದಲೂ ಯಾರು ಅಲ್ಲಿಗೆ ಬರ್ದಂಗೆ ನಾನು ನೋಡ್ಕೊಂಡಿನಿ, ಯಾರು ಬರ್ದಂಗೆ.
ಮಾಡಿಸಿದೀಯಾ ಅನ್ನೋದಕ್ಕೆ ಮಾತ್ರ ನಾನು ದುಡ್ಡು ಕೊಡ್ ಸರಿ ನೋಡ್ಕೊಂಡು ಇಲ್ಲ ಅಂತಲ್ಲ. ನಾನುವೇ
ಅದಕ್ಕಾರ ಬೆಲೆ ಕೊಡು, ಎರಡು ಸರಿ ಗಿಡ ಕಿಡ್ಸಿ ಬಿಡ್ಕೊಂಡಿನಿ ಬಿಡು. ಇದ್ರ ಗಿಡ ಇದ್ರೆ ಸುಮ್ಮನೆ ಇದು ಮಾಡ್ತಾರಪ್ಪ.
ನಾನು ಈಗ ಅವನು ಐವತ್ತು ಸಾವಿರ, ನಾನು ಫಸ್ಟೇ ಹಂಗಂದೆ ಐವತ್ತು ಸಾವಿರ ಆದ್ರೂ ಪಾಪ ನಾನು ಕೊಡಕ್ಕಲ್ಲ, ನೀನು ಬೇಕಾದ್ರೆ ಯಾರು ಕೊಡ್ತಾರೆ ಅಂದ್ರೆ ಬೇಕಾದ್ರೆ ಕೊಡ್ಕೋ ಹೋಗು.
ನಾನು ಒಂದು ಆಟ ನಾನು ಒಂದು ಆಟೋ ಕೊಡ್ಸು ಅಂತ ಹೇಳಿದ್ ನಿಂಗೆ, ಒಂದು ಆಟೋ ಕೊಡಿಸ್ಬಿಡು ಸೆಕೆಂಡ್ ಹ್ಯಾಂಡ್ಲ
ಇಲ್ಲ
ಹಂಗಾರ ಕೊಡ್ಸಿದ್ರು
ಮಾಡ್ಕೊಳ ಅಂತ ಹೇಳಿದ್ದು.
ಅವೇ ಅವೆಲ್ಲ ಬೇಡ. ಅವು ಯಾಕೆ ಗೊತ್ತಾ, ವೆಹಿಕಲ್ ಒಂದೇ ಸಮಯ ಇರಲ್ಲ, ಏನಾರು ಹೆಚ್ಚು ಕಮ್ಮಿ ಆಗೋದು ಬೈಯೋದು ಅವೆಲ್ಲ ಇರುತ್ತವೆ. ಬೇಕಾ ನಾನೀಗ ಹೇಳ್ದೆ,
ಅಲ್ಲಲ್ಲ ದುಡ್ಡು ಕೊಟ್ರೆ ನಾನು ತಗೊಂಡು ಯಾಕ ಏನು ಸೆಕೆಂಡ್ ಹ್ಯಾಂಡ್ ತಗೊಂತ
ನಾನೀಗ ಈಗ ನೋಡಿಲ್ಲಿ ಹಿಂಗೆ ಕೊಡ್ತಾ ಇರೋದು ಐದು ಸಾವಿರ, ಇನ್ನು ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅವತ್ತೇ ಆಟ ತಗೋ.
ಇಪ್ಪತ್ತೈದು ಸಾವಿರಕ್ಕೆ ಆಟೋ ಎಲ್ಲಿ ಬರುತ್ತೆ?
ಸೋಮಣ್ಣ, ಒಂದು ಐವತ್ತು ಸಾವಿರನಾರು ಕೊಡತ್ತಾಗಿ.
ದೇವರಣಗ್ಲಿ ಇಲ್ಲಿ ಲಕ್ಷ್ಮಿ ಅಣ್ಣಗ್ಲಿ ಅಲ್ಲ ಗ್ಯಾರಂಟಿ.
ನಿನ್ನಿಂದ ನೋಡು ಸಾಮಣ್ಣ ಮಾಡಿದಿ ಒಳ್ಳೇದಾಗುತ್ತೆ ನಿನ್ನ.
ನಾನು ನಾನು ಅವನಿಗೂ ಅದನ್ನೇ ಹೇಳಿದ್ದೀನಿ ನೋಡು, ನಿಂದು ಆ ಕಡೆ ಕೀಳೋದು ಐತಲ್ಲ, ಬೇಕಾದ್ರೆ ಒಂಚೂರು ಲೆವೆಲ್ ಮಾಡ್ಕೊಡು ಅಂತಂದ್ರೆ ಒಂದ್ ದಿವಸ ಎಲ್ಲ ಫುಲ್ ಫ್ರೀ ಬಿಡ್ತೀನಿ, ಡೀಸೆಲ್ ಹಾಕ್ಸು ಸಾಕು, ಮಿಕ್ಕಿದ್ದೆಲ್ಲ ನಾನು ಬೇಕಾದ್ರೆ ಮಾಡ್ಕೊಡ್ತೀನಿ, ಇನ್ನೇನು ಕೇಳಲ್ಲಪ್ಪ ಅಂತ ಹೇಳಿದೀನಿ.
ಅಲ್ಲ ಸರಿ ಮಾಡಿಸ್ಕೊಡ್ತೀಯ.
ಅದು ಆ ಹೆಲ್ಪ್ ಮಾಡ್ಬೋದು ಹೊರತು ನಾನು ನಿಜವಾಗ್ಲೂ ಈ ಎಲ್ಲಿ ದುಡ್ಡು ಹಾಕೋದಕ್ಕೂ ಏನು ದಾಖಲಾತಿ ಇಲ್ಲ, ಹೆಂಗ್ ಹಾಕೋದು ಹೇಳು?
ಅವತ್ತು ನಾನು ಟ್ರಂಚ್ ಹೊಡಿಯೋರು ಅವ್ರು ಇದ್ದು ನಾನು ಇದ್ದಿದ್ರೆ ಅವತ್ತ ಆ ಮ್ಯಾಕ್ ಹೊಡಿಸ್ಬಿಡ್ತಿದ್ದೆ ಕೆಳಗೆ ಇಳಿದಂಗೆ. ಅವತ್ತು ನಾವು ಇರ್ಲಿವಲ್ಲ ಅಲ್ಲಿ ಗಣಿ ಅಡ್ಡ ಬಂತು,
ದುಡ್ಡಿಲ್ಲ ನನಗೂ. ಇವನ್ ಏನ್ ನೆನ್ನೆ ಹಂಗ ಅಂದಲ್ಲ, ನನಗೆ ಹೊಟ್ಟೆ ಉರ್ತತೆ, ಹೋಗಿ ಒಂದ್ ಐದು ಸಾವಿರ ಕೊಡ್ತೀನಿ ಅಂತಂದೆ, ಹತ್ತು ಸಾವಿರ ಕೊಡು ಅಂತ ಕೂತಿದ್ದ. ಇಲ್ಲ ನಂತವ ನಾನು ನನಗೆ ಇಪ್ಪತ್ತೈದು ಸಾವಿರ ದುಡ್ಡು ಬೇಕೀಗ.
ಗಣಿ ಅಡ್ಡ ಬಂತಲ್ಲ, ಅದಕ್ಕೆ ಇವರು ಏನು ಮಾಡಿದ್ರು ಕೆಳಗೆ ಬಂದ್ಬಿಟ್ರು ಅವರು. ಅಲ್ಲಿ ಬರಂಗಿಲ್ಲ ಲೆಕ್ಕಾಚಾರಕ್ಕೆ ಅವರು. ಯಾಕೆ ಇವರು ಸುಟ್ಟಕ್ಕೆ ಅಪ್ಪಾಜಿ ಅಣ್ಣ ಕೊಡು ಅಲ್ಲೇ ಹೊಡ್ತೀನಿ.
ಅವತ್ತಿರ್ಲಿಲ್ಲ ನಾವು, ಇದ್ದಿದ್ರೆ ಹಂಗೆ ಮಾಡಕ್ ಕೊಡ್ತಿರ್ಲಿಲ್ಲ ನಾವು.
ಏನ್
ಸಮಣ್ಣ ಕೊಡು, ಹೆಚ್ಚು ಕಮ್ಮಿ ಒಂದು
ಸೊ ಇದ್ರೆ ನಾ ನಾನು ಯಾವ ಗ್ಯಾರಂಟಿ ಮೇಲೆ ಕೊಡೋಣ?
ಮರ ಕಬ್ಬಣನ
ನಾನು ಹೇಳ್ತೀನಿ.
ಹ್ಞೂ ಕಬ್ಬಣ.
ಮರನೇ ಹಾಕ್ಸ್ಬೇಕಾಯ್ತು, ಹೆಂಗೆ ಮರ ಕೊಡು.
ಯಾವ ಆರ್ ಸಿ ದುಡ್ಡಾದಾಗ ಆರ್ ಸಿ ಸಿ ಮಾಡಕ್ಕೆ ಹಾಕಿನಿ. ಆರ್ ಸಿ ಮಾಡಾಕಿದ್ರೆ ಮತ್ತೆ ಕೂದಾಕ್ಬೇಕಲ್ಲ.
ಒಂದು ಹತ್ತು ಸಾವಿರನ ಸೇರಿಸಿ
ನಿಂಟ್ಲು ಪ್ಲಿಂತ್.
ಒಂಬತ್ತು ಅಡಿಗೆ ಐತಾ?
ಕೊಡತ್ಲಾಗಿ.
ಹಾಂ,
ಸಮಣ್ಣ,
ಒಂಬತ್ತು ಅಡಿಗೆ ಐತದು.
ನಿಂಟ್ಲು ಪ್ಲಿಂತ್ ಎಲ್ಲ ಹಾಕ್ಸೀನಿ.
ಒಂದು ಹತ್ತು ಸಾವಿರ ಸೇರಿಸಿ ಕೊಡು ಸಮಣ್ಣ, ಕೊಡು.
ಇಲ್ಲ ಇದ್ರೆ ಕೊಡ್ತಿದ್ದೆ ತಗ ನಾನು. ಇಲ್ಲ ಅಂದ್ರೆ ಈಗ ನಾನೇನು ಇದು ಮಾಡ್ಕೊಳಕ್ ಹೋಗೋನಲ್ಲ ಏನಲ್ಲ. ಅಲ್ಲೂ
ನಾಳೆಗೆ ಸಾಮಾನು ಕೊಡ್ತು ಅಂತ ನನಗೊಂದು ಇದಾಗುತ್ತೆ.
ಹೇಳಿದ್ದೀನಲ್ಲ, ಇಪ್ಪತ್ತೈದು ಸಾವಿರ ರೂಪಾಯ ಇಲ್ಲಿ ಹದಿನೈದು ತಾರೀಕು ಇಲ್ಲಾಂದ್ರೆ ಇಪ್ಪತ್ತನೇ ತಾರೀಕು ಹೊತ್ತಿಗೆ ನಿಂಗೆ ದುಡ್ಡು ಕೊಡ್ತೀನಿ.
ಅಷ್ಟ ತಗೋಬೇಕಾ?
ಹ್ಞೂ ದುಡ್ಡು ಬೇಡವಾ? ಈ ದುಡ್ಡೇನು ಈಗ ನನ್ನ ಲೋನು ಇಲ್ಲಿ
ಅಲ್ಲ, ನಾನೇ
ಹದಿನೈದನೇ ತಾರೀಕಿನ ಭಾರಿ ಸಿಗ್ತಾನ.
ಇವತ್ತು ಎಷ್ಟದೆ?
ಲೋ
ಹದಿನೈದು ದಿವಸ ಅಷ್ಟೇ, ಇವತ್ತು ಮೂ ಇಪ್ಪತ್ತೊಂಬತ್ತು.
ನನ್ನವು ಕಂತು ಜೆ ಸಿ ಬಿ ಅವು ಈ ಟ್ಯಾಕ್ಟ್ರು ಏನೇನು ಇದಾವೆ ಚೀಟಿ ಪಾಟಿ ಆಳು ಎಲ್ಲ.
ಹದಿನೈದು ಅಲ್ಲ, ಗೊತ್ತು ಇದ್ದಾವೆ.
ಇದ್ದಿದ್ದ ಇದ್ದಿದ್ದ ಸಿಕ್ಕಿದ್ದು ಬಿಟ್ಟು ಈಗ ಅಲ್ಲಿ ಮಟ್ಟ ಇದೆಯಾ?
ನಾನು
ಅವತ್ತ ಈ ಕೆಲಸ ಮಾಡಿದ್ರೆ ನೀನು ಬರೀ ಐದು ಸಾವಿರ ಖರ್ಚು ಮಾಡಿದ್ರೆ ಅದಿರ್ತಾವ.
ಎಲ್ಲಿ?
ಆನೇನು ಹೊಲ್ದ ಹೊಲ ಉಳ್ದಲ್ಲ ಅಂತ ಮಾಡ್ಕೊಂಡು ತಗೊಂಡ್ರಲ್ಲ, ಅಲ್ಲಿ ಒಂದು ಎರಡು ಮೂರು ಎಕರೆ ಅಷ್ಟು ಜಾಗ ಉಳ್ಕಾತು.
ಅಲ್ಲೂ ಕೆಲಸ ಮಾಡಿಸಿದ್ದೆ ಕಣ ನಾನು.
ಹಾಂ, ಅಲ್ಲಿ ಕೆಲಸ ಅದೇನಾಯ್ತು ಜಮೀನು?
ಗುತ್ತಿ
ನಟರಾಜಣ್ಣವಲ್ಲಿ ಒತ್ತುವರಿ ಮಾಡ್ಬಿಟ್ರದ.
ಅದ್ಯಾಕೆ ಬಿಡಕ್ಕೆ ಹೋದೆ?
ಹೋಗ್ಲಿಲ್ಲ, ಆ ಟೈಮಿಗೆ ಹೋಗಲ್ಲ ನಾನು.
ಅಂದ್ರೆ ಇವನು ಅಲ್ಲಿ ಪಕ್ಕದಲ್ಲಿ ಇಲ್ವ ಹೊಲ, ಅವ್ರ ಪಕ್ಕದಲ್ಲಿ ನಟರಾಜಣ್ಣ ಇವ್ರು ಲಿಂಗಾಯತರು ಅಲ್ಲಿ ಯಮಣ್ಣ ಅಣ್ಣ.
ಒತ್ತುವರಿ ಮಾಡ್ರಿ ಯಾರೀಗ? ಬಿಡು ಅಂದೀಗ ನಮ್ಮ ನಾವು ಮಾಡಿಬಿಟ್ಟಿದ್ದೆ ಬಿಡು ಅಂತಂದು.
ಅದೇಂಗೆ ಆರನೇರು ಫಸ್ಟ್ ತಂತಿ ಬೆಲೆ ಹಾಕೊಂಡಿದ್ರು.
ಅಲ್ಲ,
ಇವನೇನು ಮಾಡಿಲ್ಲ. ಅವತ್ತು ಹೋಗಿ ಕಂಟ್ರೋಲ್ ಕೊಟ್ಟಿದ್ರೆ ದಯ ಹೇಳಿದಂತೆ ಇವ್ನು ಹೋಯ್ತು ಸರಿಯಾಗೋದು ಓದಿಲ್ಲ ಅವತ್ತು. ಅವ್ರ ಪಕ್ಕದ ಹೊಲ ಟ್ರಂಚ್ ಹೊಡ್ಕೊಂಡಾರೆ ಉಂಟ ಅವ್ರಿಗೆ ಬಿಡ್ತಾರ?
ನಾನೆಲ್ಲೇ ಇದ್ದೆ ಒಡ್ಸ್ ಮೂರು ಎಕರೆ.
ಮೂರು ಎಕರೆ? ಅಯ್ಯೋ ನಿನ್ನ ಮನೆಗೆ ಭಯ.
ಅಲ್ಲ, ಇದು ಟ್ರಂಚಸ್ ಬಿಡ್ಸಿದ್ರೆ ಇವತ್ತು ಆಗದ.
ಹ್ಮ್
ಬರೀ ಇದು ಐದು ಸಾವಿರ ಖರ್ಚು ಮಾಡಿದ್ರೆ ಸಾಕಾಯ್ತು ಅವತ್ತು ಇವನು.
ಈಗ ಇದು ಏನು ಕಡಿಮೆ ಇಲ್ಲ. ಈಗ ಇಲ್ಲಿ ಯಾವಾಗ ಇವನು ಒಂದು ಇಪ್ಪತ್ತು ಗುಂಟೆ ಬರ್ತಕಳ ಅಂತ ಅವ್ನು ಸಾಮಾನ.
ಅಲ್ಲ, ಇದು ಕಮ್ಮಿ ಇಲ್ಲ ಅಂತಲ್ಲ, ಕೆಲಸ ಜಾಸ್ತಿ ಕಾಣುತ್ತೆ ಜೆ ಸಿ ಪಿದ.
ಹಾಂ, ಜೆ ಸಿ ಬಿಗೆ ಜೆ ಹಾಂ, ಇದೊಂಚೂರು ಜೆ ಸಿ ಬಿಲಿ
ಅದೇನು ಕೆಲಸ ಇಲ್ವಲ್ಲ, ಟ್ರಂಚ್ ಅಷ್ಟೇ, ಮಟ್ಟವಾದನೆಲ್ಲ.
ಜೆ ಸಿ ಬಿ ಕೆಲಸ ಫಾರೆಸ್ಟ್ನವ್ರು ಬಂದ್ರು ನೋಡ್ಕೋಬೇಕು, ಎಲ್ಲ ಇದೈತೆ ಕನಕ.
ಉಜ್ಜಾಡಿಸಿಬೇಕಷ್ಟೇ.
ಯಾವ್ದು ಇನ್ನೂ ಈ ಡಾಕ್ಯುಮೆಂಟ್ಸ್ ರೆಡಿ ಮಾಡೋ ಹೊತ್ತಿಗೆ ಅಯ್ಯೋ ಇನ್ನು ಯಾಕ ಅನ್ನೋದು.
ಹ್ಞೂ
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಯಾವನಾರು ಬಂದು ಬಿಡು ಅಂದ್ರೆ ಬಿಟ್ಟು ಬರ್ಬೇಕಲ್ಲಿ.
ಯಾರು ಬರಲ್ಲ.
ಯಾಕೆ ತಾತ್ಕಾಲಿಕ ಅಷ್ಟೇ ಅಲ್ಲ.
ಯಾರು ಬರಲ್ಲ ಸಮಣ್ಣ, ಇಷ್ಟು ಮೂವತ್ತು ವರ್ಷದಿಂದ
ಗಣಿಪಣಿ ಯಾವಾರ ದೊಡ್ಡ ದೊಡ್ಡ ಇದಾವೇನೋ ಓಪನ್ ಮಾಡ್ತೀವಿ ಅಂತ ಬಂದ್ರೆ ಈ ಈ ಜಮೀನ್ ಇಷ್ಟಿತ್ತು ಅಂತ ಹೇಳಿ ಬಂದ್ರೆ ಅಕ್ವೈರ್ ಮಾಡ್ಕೊಂಡ್ರೆ ಬಿಟ್ಟು ಬರೋದೇ ಅದ.
ಇಲ್ಲ, ಅವ್ರ ಪಾಣಿ ಎಲ್ಲ ತಂದಿಕ್ಕೇಳಿ ನಾನು. ಅವ್ರದ್ದು ಅವ್ರದ್ದು ಏನೂ ಇಲ್ಲ, ಅವ್ರು ಬೆಳಕಳ ಅವ್ರದ್ದು.
ಅಲ್ಲ ಸೊ
ಅವ್ರದ್ದು ಇಪ್ಪತ್ತೆರಡು ಎಕರೆ ಇಲ್ಲಿ ಐತಿ, ಮ್ಯಾಲ್ಕ ಹಾಕಿ ಮೇಲಿರೋದು ಅಷ್ಟೇ ಅವ್ರದ್ದು. ಅದು ಬಿಟ್ರೆ ಇನ್ನೊಂದು ಕುಂಟೆ ಜಾಗ ಇಲ್ಲ ಇಲ್ಲಿ.
ಅದು ಇನ್ನೊಂದು ಪಾಣಿ ಬರುತ್ತೆ ಅಂತಲ್ಲ, ಅದೇನು ಪಾಣಿ ತಕ್ಕೊಡು ನಂಗೆ ಒಂದ.
ಅತ್ಲಾಗ ಏನು ಬರಂಗಿಲ್ಲ.
ಯಾವ್ದಾ?
ಅದು ನೀನು ಹೇಳ್ದಲ್ಲ ಅವತ್ತು ಹೋಗ್ಬೇಕಾರೆ, ಅದು ತಕ್ಕೊಡು ನೋಡೋಣ.
ಹಾಂ
ಪಾಣಿ ಬರುತ್ತೆ, ಸಪ್ರೇಟೇ ಬರುತ್ತದು.
ಹಾಂ, ಸಪ್ರೇಟ್ ಬರುತ್ತೆ.
ಅದೊಂದು ತಕ್ಕೊಡು ನೋಡೋಣ.
ಹದಿನೆಂಟು ಹದಿನೇಳು ಎಕರೆ ಐತಿ ಈಗ ಅಷ್ಟೇ.
ಹ್ಞೂ
ಅದು ಇಪ್ಪತ್ತೆರಡು ಎಕರೆ ಇತ್ತು.
ಅದ್ರೊಳಗೆ ಅಟ್ಯಾಚ್ ಐತೆ ಅದುವೇ.
ಇಲ್ಲ, ಇದು ಬೇರೆ. ಹದಿನೆಂಟು ನಮ್ಮ ಸಣ್ಣ ಮೇಲೆ ಶುಂಠಿ ಹಾಕ್ಯಾರಲ್ಲ, ಅಲ್ಲಿ ನಿತ್ಲಾಗಿ ನೂರ ಹದಿನೆಂಟು.
ಅಲ್ಲ ಕಣ, ಇದು ಇದು ಅದ್ರ ಅಟ್ಯಾಚ್ ಸಪ್ರೇಟೇ ಐತದು, ಸಿಂಗಲ್ ಪಾಣಿ ಐತದು.
ಸಪ್ರೇಟ್ ಸಿಂಗಲ್ಲು ಸಿಂಗಲ್ ಪಾಣಿ.
ಅದು ತಕ್ಕೊಡ್ತೀಯಾ?
ಹ್ಞೂ, ಕೊಡಂತ.
ನಾನೇನು ಹೊಡೆಯಕ್ಕೆ ಹೋಗಲ್ಲ, ನೋಡ್ತೀನಿ ಹೆಂಗೆ ಏನು ಅಂತ ವಿಚಾರ.
ಅದ ನಾನು ಈ ಶಶಿ ನಮ್ಮ ಬಾವಿ ಮುಂದೆ ಶಶಿಯವರು ಜಗಾಡ್ಕೊಂಡ್ರಲ್ಲ, ಅದಕ್ಕಿಂತ ಮುಂಚೆ ಹೋಗಿ ನಾನು ನೋಡಿದೆ.
ಹಾಂ ಹಾಂ.
ನಾನು ಟ್ಯಾಕ್ಟ್ರ್ ತಂದಲ್ಲ ಆಗ. ಹಾಗೆ ಮಾಡಿರು ಇವರು ಫ್ಯಾಕ್ಟ್ರಿ ನಮ್ಮ ಇವ್ನು ನಮ್ಮ ಚಿಕಣೆ ಚಿಕಣೆಮ್ಮ ಅವನುವೇ ಮತ್ತು ಚಿಟ್ನಳ್ಳಿ ಅವರಿಬ್ಬರು ಬಂದರು. ಮಗ ಇದು ಫ್ಯಾಕ್ಟ್ರಿ ಸೇರ್ತು ಕಣಪ್ಪ ಅಂತಂದರು.
ಅಲ್ಲಲ್ಲಿ ಹೋದ್ರೆ ಮಾಡ್ತಾರೆ.
ಇಲ್ಲ ಕಣ, ಅದು ಸರ್ ನಾನು ಗೊತ್ತು, ನಾನು ನೋಡಿ ಸರ್ವೆ ಸರ್ವೇರ್ ಕೇಳಿದ್ದೀನಿ, ಇಲ್ಲಿವರೆಗೂ ಬರುತ್ತಂತೆ ಅಂತ ಉಕ್ಕೆ ಹೊಡಿತಿದ್ದೆ. ಮಗ ಬೇಡ ಸುಮ್ಮನೆ ಕಂಪ್ಲೇಂಟ್ ಕಂಪ್ಲೇಂಟ್ ಆದ್ರೆ ಅಂತ ಹೇಳಿ ಸುಮ್ಮನೆ ಗಲಾಟೆ ಟ್ಯಾಕ್ಟ್ರಿಯಲ್ಲಿ ಬಿಡಿಸಿ ಬರೋಕೋತೀಯ, ಬೇಡ ಹೋಗು ಅಂತ ಕಾಲಕ್ಕೆ ನೋಡ್ಕೊಂಡು ಅಂತ ಬೇಕಾದ್ರೆ ಬಂದಾಗ ಅಂತ ಹೇಳಿ ಕಳಿಸಿರಿ ಹೇಳಿ. ಸರಿ ಬೋಣ ಆತ್ಲಿ ಅಂತ ಹೇಳಿ ಬಂದೆ. ನಾನು ಹೊಡೆದ್ಬಿಟ್ಟು ಬಂದು ಒಂದು ವರ್ಷ ಆದಮೇಲೆ ಇವ್ರು ಹೋದರು, ನಮ್ಮ ಶಶಿ ಬಾವಿ ಮಂದಿ ಶಶಿಯಾರು ಹೋಗಿ ಅವನ ಶಶಿನ ಅವ್ರ ಚೇತು ಹಾಂ ಅವ್ನು ಹೋಗಿ ಹೊಡೆದ, ಹೊಡ್ಯಕ್ಕೆ ಹೋದ.
ಅದೇ ಕಂಪ್ಲೇಂಟ್ ಎಲ್ಲ ಆತಲ್ಲ ಚೇತು.
ಆಗ ಅವ್ರು ಬಿಡ್ದಂಗೆ ಮೊದಲು ಓಡಿಸಿರು.
ಚಿಕ್ಕಣ್ಣ ಕೇಳು, ಫ್ಯಾಕ್ಟ್ರಿ ಅಷ್ಟೇ ಅಂತೀಯಲ್ಲ, ಎಲ್ಲಿ ಬಂದು ಕಲ್ನೆಟ್ರು? ಅಲ್ಮರ್ಕಟ್ಟೆ ಹಿಂದ್ಗಡೆ ನಮ್ಮದು ಒಂದು ಮಾರು ಹೊಲ ಹೋಯ್ತೆ.
ರಂಗಸ್ವಾಮಿನಾರು ರಂಗಸ
ಇಪ್ ಇಪ್ಪತ್ತು ಇಪ್ಪತ್ತೆರಡು ಎಕರೆ ಐತೆ ಅವ್ರದ್ದು.
ನಮ್ದು ಅಟ್ಲಿದ್ದಲ್ಲ ಅಲ್ಮರ್ಕಟ್ಟೆ ಹಿಂದ್ಗಡೆ, ನಮ್ಮ ಹೊಲನೂ ಒಂದು ಮಾರು ಆಚೆ ಬರುತ್ತೆ, ಅಲ್ಲಿ ಕಲ್ ನೆಟ್ಟರೆ,
ಇವರು ಶೆಟ್ರು
ನಂತ ದಾಖಲಾತಿದ್ದಾವೆ
ಅಲ್ಲಲ್ಲ ಈತೆ ಈಗ ಈಗ ಒಂದು ನೋಟಿಸ್ ಕಳ್ಸ್ಯಾರ ಎಲ್ಲರಿಗೂ.
ಅಲ್ಲಿ ಕಲ್ ನೆಟ್ಟಾರ ನಮ್ದಕ್ಕೆ.
ಯಾರಿಗೆ ಏರಿಂದಕ
ಅಲ್ಲಿ ಏನ್ ಸರ್ ರಂಗಸ್ವಾಮಿ?
ಹ್ಞೂ,
ಐ ಇದು ಇದು ಆಲ್ಮಾರ್ ಕಟ್ಟಿದ್ದಲ್ಲ, ಅದು ಅವ್ರಿಗೆ ಸೇರಾಕಲ್ಲ.
ಒಟ್ಟು ಏರಿ ಹಿಂದಕ್ಕೆ ಕಲ್ ನೆಟ್ಟಾರ ನಮ್ಮ ಹೊಲ ಒಂದು ಮಾರು.
ಆಲ್ಮಾರ್ ಕಟ್ಟು ಸೇರಾಕಲ್ಲ. ಅದು ನೂರ ಎಂಬತ್ತಾರು ಸರ್ವೆ ನಂಬರು ಎಂಬತ್ತೆಂಟು, ಅದು ಸೇರಾಕಲ್ಲ.
ಅಲ್ಮರ್ಕಟ್ಟೆ ನೂರ ಎಪ್ಪತ್ನಾಲ್ಕು ಎಂಬತ್ತೆಂಟು,
ಅಲ್ಲಿ ಇಪ್ಪತ್ತೈದು ಎಕರೆ ನಲ್ವತ್ತೈದು ಎಕರೆ ಖಾಲಿ ಐತೆ ಅಲ್ಲೂ. ಅಲ್ಲಿ ಒಂದು ಊರೈತೆ ಕೊಪ್ಪಲು ಅಂತವ, ಕೊಪ್ಪಲು.
ಹಾಂ ಹಾಂ
ಅದು ನಾಲ್ಕು ಎಕರೆ ಸೇರಿದ್ದದು.
ಹಾಂ, ಕೊಪ್ಪಲು ನಾಲ್ಕು ಎಕರೆ ಕಳ್ದಾರೆ. ಅಲ್ಲಿ ಹೋಗಿ ಬೇಕಾದ್ರೆ ಮನೆ ಕಟ್ಕೊಂಡ್ರೆ ಏನು ಯಾರು ಕೇಳ, ಅವರು ಏನು ಕೇಳಕ್ಕೆ ಬರೋಂಗಿಲ್ಲ. ಕೊಪ್ಪಲು ಆ ದಾಖಲಾತಿ ತೆಗಿಬೇಕು, ಪಂಚಾಯತಿಲಿ ಇರ್ತಾವು ದಾಖಲಾತಿ.
ಪಂಚಾಯತಿಲಿ ಇರಲ್ಲ, ರೆವಿನ್ಯೂನೇ.
ಕೊಪ್ಪಲು ಅಂತ ಐತೆ.
ಅದಕ್ಕೆ ಹಂಗೆ ಇದು ಮಾಡ್ತೀಯ. ಹಾ, ಹೇಳ್ತೀನಂತೆ.
ಒಂದು ಐವತ್ತು ಸಾವಿರನಾರು ಕೊಟ್ಟಿದ್ರೆ ಆಯ್ತಿರ, ಅದ್ರ ಜೊತೆ ಒಂದು ಸೇರ್ಸಿ ಒಂದು ಆಟನಾರು
ನಾನು ಹಂಗಿಲ್ಲ, ಸುಮ್ಮನೆ ಹಂಗ ಆದ ಬೇಕಾದ್ರೆ ನೋಡೋಣ.
ಅದ ಸುಮ್ಮನೆ ಎಷ್ಟೇ ಒಂದು
ಊಟ ಮಾಡಂತ ಸಮಣ.
ಯಾರ ಎಂತದ
ಐದನೇ ತಾರೀಕಾರದು ಕೊಡಾಕೋನ, ಒಂದು ಐದನೇ ತಾರೀಕು ಹೊತ್ಕಾರವ.
ಅನ್ನವು ಜೆ ಸಿ ಬಿ ಕೊಂತು ಆತ ಇಪ್ಪತ್ತು ಸಾವಿರ ಇದು ನಾನು ಹಂಗೆ ಅತ್ಲಾಗ ಇತ್ಲಾಗ ಇತ್ಲಾಗ ಅತ್ಲಾಗ ಹಿಂಗೆ ಆಡ್ತಾ ತಳ್ಳಾಡಿ ಈಕೊಂಡು ನುಣ್ಣು ಕಾಣ್ತಾ ಇನ್ನು ಅಷ್ಟೇ ಒಳಗ್ ಲುಳುಕು.
ಸಮಣ ಊಟ ಮಾಡ್ಯಾರ ಅಂತಡ್ರಿ, ಅಡ್ಗೆ ಮಾಡಿ.
ಅಯ್ಯೋ ಯಾರು.